ಸಾಗರದಿಂದ ಸಿದ್ದಾಪುರಕ್ಕೆ ಬರುತ್ತಿದ್ದ K S R T C bus ಒಂದು ಚಾಲಕನ ನಿಯಂತ್ರಣ ತಪ್ಪಿ ಗೋಳ್ಗೋಡ್ ಬಳಿ ಕಂದಕಕ್ಕೆ ಪಲ್ಟಿಯಾಗಿದ್ದು, ಬಸ್ನಲ್ಲಿ ಸುಮಾರು ಮೂವತ್ತು ಜನ ಪ್ರಯಾಣಿಸುತ್ತಿದ್ದರು ಎನ್ನಲಾಗಿದೆ. ಗಾಯಗೊಂಡ ಮೂವರನ್ನ ಸಿದ್ದಾಪುರ ಸರ್ಕಾರಿ ಆಸ್ಪತ್ರೆಗೆ ಈಗಾಗಲೇ ದಾಖಲಿಸಲಾಗಿದೆ. ಸ್ಥಳಕ್ಕೆ ಸಿದ್ದಾಪುರ ಪೊಲೀಸರು ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ಸಾಗರದಿಂದ ಹೊರಟಂತ K S R T C bus ಹಲ್ ಹಾಡುಕಟ್ಟ ಮೂಲಕ ಹಲ್ಗೇರಿಗೆ ಬಂದು ಹಲ್ಗೇರಿಯಿಂದ ಗೋಳ್ಗೋಡ್ ಮೂಲಕ ಸಿದ್ದಾಪುರವನ್ನು ತಲುಪಬೇಕಾಗಿತ್ತು. ಆದರೆ ಗೋಳ್ಗೋಡ್ ಸಮೀಪ ಸಂಜೆ ಹೊತ್ತಿಗಾಗಲೇ ಈಗಾಗಲೇ ನೀವು ಬಸ್ಸನ್ನು ಕಾಣ್ತಾ ಇರ್ಬೋದು. ತಕ್ಷಣ ಸ್ಥಳೀಯರು ಇದನ್ನು ಕಂಡು ಘಟನೆ ಆದ ತಕ್ಷಣ ಅದನ್ನು ಗಮನಿಸಿದಂಥ ಸ್ಥಳೀಯರು ಒನ್ not ಏಟ್ಗೆ ಕರೆ ಮಾಡಿ ಗಾಯಗೊಂಡವರಿಗೆ ಚಿಕಿತ್ಸೆಯನ್ನು ಕೊಡಿಸುವಂತಹ ಪ್ರಯತ್ನವನ್ನು ಮಾಡಿದ್ದಾರೆ.
ಆ ಲಿಂಕ್ ಸ್ಟೇಟಸ್ ಹಾಕೋಕ್ಕಿಂತ ಮುಂದೆ ನಂಗೆ ಸೆಂಡ್ ಮಾಡು.
ಹಾಂ ಹಾಂ.
ಪೊಲೀಸರು ಬಂದ್ರದ ಈಗ ಬಿದ್ದು ಎದ್ಮೇಲೆ ಬಂದ್ರಲ್ಲ ಇವರು.
ಇಲ್ಲ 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 ಬ್ಲೇಡ್ ಕಟ್ಟಾಯಿತು.